ನಮಸ್ಕಾರ friends, welcome back to Pooja Sajan talks. Friends, ಇವತ್ತಿನ ವಿಡಿಯೋದಲ್ಲಿ ನಾವು ಮಾತಾಡೋಣ Dream life ಬಗ್ಗೆ. ನಿಮ್ಮ Dream life ಏನು? ನಿಮ್ಮ Dream life ಏನು? ಈ ಒಂದು ಕ್ವಶನ್ಗೆ ಆನ್ಸರ್ ಗೊತ್ತಿದ್ರೆ ಫೈನ್, ಈ ವಿಡಿಯೋನ ಮುಂದೆ ನೋಡ್ತಾ ಹೋಗಿ. ಈ ಕ್ವಶನ್ ನಿಮ್ಗೆ ಆನ್ಸರೇ ಗೊತ್ತಿಲ್ಲ ಅಂತ ಅಂದ್ರೆ ಈ ವಿಡಿಯೋನ ಇಲ್ಲೇ ಪಾಸ್ ಮಾಡಿ ನಿಮ್ಮ Dream life ಏನು, ನೀವು ಯಾವ ರೀತಿ ನಿಮ್ಮ ಲೈಫ್ ಅನ್ನ ನೋಡ್ಬೇಕಂತ ಅನ್ಕೊಂತಾ ಇದ್ದೀರಾ. ಈಗ ಆಲ್ರೆಡಿ ನಾವು ಡಿಸೆಂಬರ್ ಅಲ್ಲಿ ಇದ್ದೀವಿ, ಮುಂದಿನ ವರ್ಷ ಸ್ಟಾರ್ಟ್ ಆಗತ್ತೆ ಇನ್ನೊಂದ್ ತಿಂಗಳಲ್ಲಿ. So at least next year end ಅಷ್ಟರಲ್ಲಿ ನಿಮ್ಮ Dream life ಯಾವ ರೀತಿ ಇರ್ಬೇಕು ಅಂತ ನೀವ್ ಅನ್ಕೋತಾ ಇದ್ದೀರಾ, ಅಥವಾ ಇನ್ನೊಂದ್ ಫೈವ್ ಇಯರ್ಸ್ ಅಲ್ಲಿ ನಿಮ್ಮ Dream life ಯಾವ ರೀತಿ ಇರ್ಬೇಕು ಅಂತ ನೀವ್ ಅನ್ಕೋತಾ ಇದ್ದೀರಾ, ಅದ್ರ ಒಂದು ಕ್ಲಾರಿಟಿ ನಿಮ್ಗಿದ್ಯಾ? ಸೊ ಕ್ಲಾರಿಟಿ ಇದ್ರೆ ಈ ವಿಡಿಯೋನ ಕಂಟಿನ್ಯೂ ಮಾಡಿ, ಕ್ಲಾರಿಟಿ ಇಲ್ಲ ಅಂತ ಅಂದ್ರೆ ಇಲ್ಲೇ ಸ್ಟಾಪ್ ಮಾಡಿ, ಫಸ್ಟ್ ಆ ಕ್ಲಾರಿಟಿಯನ್ನ ತಗೊಳ್ಳಿ. Because ನಿಮ್ಮ Dream life ಬಗ್ಗೆ ನಿಮ್ಗೆ ಕ್ಲಾರಿಟಿನೇ ಇಲ್ಲ ಅಂತ ಅಂದ್ರೆ ನೀವು ಅದನ್ನ ಮ್ಯಾನಿಫೆಸ್ಟ್ ಮಾಡೋದಿಕ್ಕೆ ಸಾಧ್ಯನೇ ಇಲ್ಲ. ಸೊ ಫಸ್ಟ್ ಆ ಒಂದು ಕ್ಲಾರಿಟಿಯನ್ನ ತಗೊಳ್ಳಿ, ಅದಾದ ನಂತರ ಈ ವಿಡಿಯೋನ ಕಂಟಿನ್ಯೂ ಮಾಡಿ. ನಿಮ್ಮ Dream life ಬಗ್ಗೆ ನಿಮ್ಗೆ ಕ್ಲಾರಿಟಿ ಸಿಕ್ಕ ನಂತರ ನೆಕ್ಸ್ಟ್ ಬರುತ್ತೆ ಚಾಲೆಂಜಸ್. ಎಷ್ಟೋ ಸಲ ನಮ್ಗೆ ನಮ್ಮ ಎಮೋಷನ್ಸೇ ಚಾಲೆಂಜ್ ಅನ್ನ ಕೊಡ್ತಾ ಇರತ್ತೆ. ನಾವ್ ಅನ್ಕೋತೀವಿ ಆಕ್ಚುಲಿ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಅಥವಾ ನಮ್ ಸುತ್ತಮುತ್ತ ಇರೋರು ನಮ್ಗೆ ಚಾಲೆಂಜಸ್ ನ ಕೊಡ್ತಾ ಇದಾರೆ ಅಂತ ಅನ್ಕೊಂಡು, ಬಟ್ ಖಂಡಿತವಾಗೂ ಇಲ್ಲ. ನಾವು ಅವರು ಕೊಡುವಂತ ಒಂದು ರೆಸ್ಪಾನ್ಸಿಗೆ ಅಥವಾ ಆಕ್ಷನ್ಸಿಗೆ ರಿಯಾಕ್ಟ್ ಮಾಡಕ್ ಹೋಗಿ ಅಲ್ಲಿ ನಾವು ಸ್ಟಕ್ ಆಗ್ತೀವಿ. ನಾವ್ ಅನ್ಕೋತಾ ಇರ್ತೀವಿ ಅವರು ನಮಗ್ ತೊಂದ್ರೆ ಕೊಡ್ತಾ ಇದಾರೆ ಅಂತ, ಬಟ್ ಆಕ್ಚುಲಿ ತೊಂದ್ರೆ ಕೊಡ್ತಾ ಇರೋದು ನಮ್ಮ ಒಂದು ಎಮೋಷನ್ಸ್, ನಮ್ಮ ಒಂದು ಥಿಂಕಿಂಗ್ ಪ್ಯಾಟರ್ನ್ಸ್ ಆಗಿರುತ್ತೆ. ಸೊ ಆ ಒಂದು ಎಮೋಷನ್ಸ್ ನ ಬ್ಯಾಲೆನ್ಸ್ ಅಲ್ಲಿ ಇಟ್ಕೊಳ್ಳೋದು ಚಾಲೆಂಜಿಂಗ್ ಸಿಚುಯೇಷನ್. Because ನಿಮ್ಮ ಒಂದು Dream life ಏನೋ ಇರತ್ತೆ, ಆ ಒಂದು Dream life ಅನ್ನ ಅಚೀವ್ ಮಾಡೋದಿಕ್ಕೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ನ ಸಪೋರ್ಟ್ ನಿಮ್ಗೆ ಬೇಕಾಗ್ತಿರತ್ತೆ. ಆ ಸಪೋರ್ಟ್ ಅನ್ನ ಅವ್ರು ಕೊಡೋದಿಕ್ಕೆ ರೆಡಿ ಇರೋದಿಲ್ಲ. ನೀವು ಯಾವ್ದೋ ಒಂದು Dream life ಅನ್ನ ಇಟ್ಕೊಂಡು ಅಲ್ಲಿಗೆ ವರ್ಕ್ ಮಾಡ್ಬೇಕು ಅಂತ ನೀವ್ ಅನ್ಕೋತಾ ಇರ್ತೀರಾ, ಬಟ್ ಅವರಿಗೆ ಈಗ ಇರೋಂತ ಲೈಫ್ ಕಂಫರ್ಟ್ ಅಂತ ಅನ್ನಿಸ್ತಾ ಇರತ್ತೆ. ಮತ್ತೆ ಒನ್ಸ್ ಅಗೈನ್ ಅಲ್ಲಿ ಮತ್ತೆ ಅದೇ ಎಮೋಷನ್ಸ್ ಗಳ ಡಿಸ್ಟರ್ಬೆನ್ಸ್ ಸ್ಟಾರ್ಟ್ ಆಗತ್ತೆ. ಓಕೆ, ಸೊ ಇದು ಫಸ್ಟ್ ಚಾಲೆಂಜ್, ಎಮೋಷನ್ಸ್ ಅನ್ನ ಬ್ಯಾಲೆನ್ಸ್ ಅಲ್ಲಿ ಇಡುವಂಥದ್ದು. ಅಂಡ್ ಎರಡನೇದ್ ಬಂದ್ಬಿಟ್ಟು ತಾಳ್ಮೆ. ತಾಳ್ಮೆ ತುಂಬಾ ಮುಖ್ಯ. ಏನಾದ್ರೂ ಸಾಧನೆ ಮಾಡ್ಬೇಕು ಅಂತ ಅನ್ಕೊಂಡ್ರೆ ಖಂಡಿತವಾಗೂ ತಾಳ್ಮೆ ಇಟ್ಟು ನಾವು ಆ ಒಂದು ಸಾಧನೆಯಲ್ಲಿ ಮುಂದುವರಿತಾ ಬರ್ಬೇಕಾಗತ್ತೆ ಅದು. ಅಂಡ್ ಅದರ ಜೊತೆಗೆ ನಮ್ಮ ದೃಷ್ಟಿಕೋನ, ನಾವು ಈಗ ಇರೋ ಅಂತ ರೀತಿಯಲ್ಲಿ ನಾವೇನಿದ್ದೀವೋ ಈ ಲೈಫ್ ನಮ್ಗೆ ಯೂನಿವರ್ಸ್ ಕೊಟ್ಟಿದೆ. ನಾನ್ ಇರೋಂತ ಸ್ಥಿತಿಯನ್ನ ನಾನ್ ಬದಲಾಯಿಸ್ಕೊಳಲ್ಲ, ನನ್ನ ಲೈಫ್ ಸ್ಟೈಲ್ ಅನ್ನ ನಾನ್ ಬದಲಾಯಿಸ್ಕೊಳಕ್ ರೆಡಿ ಇಲ್ಲ, ನನ್ನ ಡ್ರೀಮ್ ಲೈಫ್ಗೆ ನಾನು ಟೈಮ್ ಕೊಡೋದಿಕ್ಕೆ, ವ್ಯಾಲ್ಯೂ ಕೊಡೋದಿಕ್ಕೆ ಅಥವಾ ಹಣವನ್ನ ಕೊಡೋದಿಕ್ಕೆ ನಾನ್ ರೆಡಿ ಇಲ್ಲ. ಆ ಇನ್ನು ಏನು ಹೇಳ್ಬೋದು ಅಂತ ಅಂದ್ರೆ, ನಿಮ್ಮ ಒಂದು ಡ್ರೀಮ್ ಲೈಫಿಗೆ ಸಮ್ ಸರ್ಟನ್ ಡಿಮ್ಯಾಂಡ್ಸ್ ಇರುತ್ತೆ. ಮೀನ್ಸ್ ನಿಮ್ಮ ಲೈಫ್ ಸ್ಟೈಲ್ ಅನ್ನ ನೀವು ಚೇಂಜ್ ಮಾಡ್ಕೊಳ್ಳೋದಿರ್ಬೋದು ಆಗ್ಲೇ ಹೇಳ್ದಾಗೆ, ಅಥವಾ ನಿಮ್ಮ ಒಂದು ಹ್ಯಾಬಿಟ್ಸ್ ಅನ್ನ ಚೇಂಜ್ ಮಾಡ್ಕೊಳ್ಳುವಂಥದ್ದು ಇರ್ಬೋದು. ಅದನ್ನ ನೀವು ಚೇಂಜ್ ಮಾಡ್ಕೊಳಕ್ ರೆಡಿ ಇಲ್ಲ ಅಂತ ಅಂದ್ರೆ ನಿಮ್ಮ Dream life ಅನ್ನ ಯೂನಿವರ್ಸ್ ಕೊಡೋದಿಕ್ಕೂ ಯೂನಿವರ್ಸ್ ರೆಡಿ ಇರೋದಿಲ್ಲ. Because ನೀವೀಗ ಏನಿದ್ದೀರಾ ಈ ಒಂದು ಲೈಫಿಗೆ ಅದನ್ನ ನೀವು ಮ್ಯಾನಿಫೆಸ್ಟ್ ಮಾಡಿದ್ದೀರಾ. ಓಕೆ, ನೀವ್ ಇರೋ ರೀತಿಯಲ್ಲಿ ನಿಮ್ಮ ಹತ್ರ ಏನಿದೆಯೋ ಅದನ್ನ ನೀವು ಮ್ಯಾನಿಫೆಸ್ಟ್ ಮಾಡಿದೀರಾ. ಬಟ್ ಅದಕ್ಕಿಂತನೂ ದೊಡ್ಡದು ಬೇಕು ಅಂತ ಅಂದ್ರೆ ನಿಮ್ಮ ಒಂದು ಲೈಫ್ ಸ್ಟೈಲ್ ಅನ್ನ ನೀವು ಚೇಂಜ್ ಮಾಡ್ಕೊಳ್ಳೇಬೇಕಾಗತ್ತೆ, ನಿಮ್ಮ ಒಂದು ಹ್ಯಾಬಿಟ್ಸ್ ಅನ್ನ ಚೇಂಜ್ ಮಾಡ್ಕೊಳ್ಳೇಬೇಕಾಗತ್ತೆ. ನಿಮ್ಮ ಆ ಒಂದು Dream life ಏನನ್ನ ಕೇಳ್ತಾ ಇದೆಯೋ, ಏನನ್ನ ಡಿಮ್ಯಾಂಡ್ ಮಾಡ್ತಾ ಇದೆಯೋ ಅದೆಲ್ಲ ಚೇಂಜಸ್ ಅನ್ನ ನೀವು ಮಾಡ್ಕೊಳ್ತಾನೆ ಬರ್ಬೇಕಾಗತ್ತೆ. ಆಗಷ್ಟೇ ನಿಮ್ಮ Dream life ಅನ್ನ ನೀವು ಅಚೀವ್ ಮಾಡೋದಿಕ್ಕೆ ಸಾಧ್ಯ ಆಗತ್ತೆ. ಒಂದು ವೇಳೆ ನಿಮ್ಮ Dream life ಅನ್ನ ನೀವು ಅಚೀವ್ ಮಾಡೋದಿಕ್ಕೆ ಗೈಡೆನ್ಸ್ ಬೇಕು ಅಂತ ಆದ್ರೆ ಮೇಲ್ ಕಾಣ್ತಾ ಇರುವಂತ ನಂಬರಿಗೆ ವಾಟ್ಸಪ್ ಮೆಸೇಜ್ ಅನ್ನ ಮಾಡ್ಬೋದು. ಕಾಲ್ ಮಾಡಬೇಡಿ, ವಾಟ್ಸಪ್ ಮೆಸೇಜ್ ಅನ್ನ ಮಾಡಿ. So that one to one personal consultation ಮೂಲಕ ನೀವು ಎಲ್ಲಿ ಸ್ಟಕ್ ಆಗಿದ್ದೀರಾ, ಯಾವ ಒಂದು ಹ್ಯಾಬಿಟ್ಸ್ ಅಥವಾ ಯಾವ ಒಂದು ಲೈಫ್ ಸ್ಟೈಲ್ ನಿಮ್ಮ Dream life ಅನ್ನ ಅಚೀವ್ ಮಾಡೋದಿಕ್ಕೆ ಬಿಡ್ತಾ ಇಲ್ಲ ಅಂತ ಹೇಳಿ ಈ ಒಂದು ಕನ್ಸಲ್ಟೇಷನ್ ಅಲ್ಲಿ ನಿಮ್ಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಹಾಗೇನೆ ಆ ಒಂದು ಪ್ಯಾಟರ್ನ್ ಅನ್ನ ಬ್ರೇಕ್ ಮಾಡಿ ಯಾವ ರೀತಿ ನಿಮ್ಮ Dream life ಅನ್ನ ಅಚೀವ್ ಮಾಡೋದು ಅಂತ ಕೂಡ ನಾನು ನಿಮ್ಗೆ ಅಲ್ಲಿ ಗೈಡೆನ್ಸ್ ಅನ್ನ ಅಂಡ್ ರೆಮಿಡೀಸ್ ಅನ್ನ ನಾನು ಕೊಡ್ತೀನಿ. Okay, thank you, thanks for.